ಅಂದು ಆಕ್ರಂದನ, ಇಂದು ಜಲಸಿಂಚನ. ಅಂದು ಬರಸಿಡಿಲು, ಇಂದು ಹರ್ಷದ ಹೊನಲು. ಬತ್ತಿ ಹೋಗಿದ್ದ ಬರದ ನಾಡಲ್ಲಿ ಎಂಬಿ ಪಾಟೀಲರ ಪರಾಕ್ರಮ. ವಿಜಯಪುರಕ್ಕೆ ಜಲದೇವತೆ ಹೊತ್ತು ತಂದ ಬಬಲೇಶ್ವರದ ಭಗೀರಥ. ಬಂಜರು ನೆಲದಲ್ಲಿ ಜಲಸಾಗರ, ಸಿದ್ದೇಶ್ವರ ಶ್ರೀಗಳ ಕನಸು ಸಾಕಾರ. ನ್ಯೂಯಾರ್ಕ್ ಟೈಮ್ಸ್ ಮುಖಪುಟದಲ್ಲಿ ರಾರಾಜಿಸಿದ ಪಾಟೀಲರ ಜಲ ಕೈಂಕರ್ಯ. ಪಾಟೀಲರ ಪರಾಕ್ರಮ, ಎಂಬಿ ನಂಬಿ ಕೆಟ್ಟವರಿಲ್ಲವೋ. ನಿರೀಕ್ಷಿಸಿ ನಿಮ್ಮ ಫ್ರೀಡಂ ಟಿವಿಯಲ್ಲಿ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.